Raichur ಜಿಲ್ಲೆ ಸಿಂಧನೂರಲ್ಲಿ ಬೀದಿ ನಾಯಿ ದಾಳಿ. ಸಿಂಧನೂರಲ್ಲಿ ತಾಯಿ ಮತ್ತು ಮಗನ ಮೇಲೆ ನಾಯಿ ದಾಳಿ ಮಾಡಿದೆ. ಏಕಾಏಕಿ ಯುವಕನ ಮೇಲೆ ಬೀದಿ ನಾಯಿ ದಾಳಿ ಮಾಡಿದೆ. ನಾಯಿ ದಾಳಿಯಿಂದ ಮಗನನ್ನ ರಕ್ಷಿಸೋದಕ್ಕೆ ಹೋದಂತಹ ತಾಯಿ ಹರಸಾಹಸ ಪಟ್ಟಿದ್ದಾಳೆ. ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ಬೀದಿ ನಾಯಿ ನಡೆಸಿರುವಂತಹ ದಾಳಿ. ತಾಯಿ ಮತ್ತು ಮಗನ ಮೇಲೆ ನಾಯಿ ದಾಳಿ ನಡೆದಿರುವಂತಹ ದೃಶ್ಯ. ನಾಯಿ ದಾಳಿಯಿಂದ ಮಗನನ್ನ ರಕ್ಷಿಸೋದಕ್ಕೆ ಹೋದಂತಹ ತಾಯಿ ಹರಸಾಹಸ ಪಡ್ತಿದ್ದಾಳೆ. ಮಗನನ್ನ ರಕ್ಷಿಸೋದಕ್ಕೆ ಹೋದಂತಹ ತಾಯಿ ಗಂಗಮ್ಮಗೂ ನಾಯಿ ಕಚ್ಚಿದೆ. ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ತಾಯಿ ಮಗನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ನಾಯಿ ದಾಳಿ ನಡೆಸಿರುವಂತಹ ವಿಡಿಯೋ ನೋಡ್ತಾ ಇದ್ದೀರಿ ನೀವು. ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ಬೀದಿ ನಾಯಿಯೊಂದು ಹುಡುಗನ ಮೇಲೆ ದಾಳಿ ನಡೆಸಿರುವಂತಹ ದೃಶ್ಯ. ಏಕಾಏಕಿ ಆತನ ಮೇಲೆ ದಾಳಿ ನಡೆಸತ್ತೆ, ಬಿಡಿಸೋದಕ್ಕೆ ಅಂತ ತಾಯಿ ಬರ್ತಾಳೆ, ಆಕೆಗೂ ಕೂಡ ನಾಯಿ ಕಚ್ಚಿದೆ. ಪ್ರೀತಮ್ ಮತ್ತು ಗಂಗಮ್ಮ ನಾಯಿ ದಾಳಿಗೆ ಒಳಗಾದವರು. ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ತಾಯಿ ಮಗನಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್, ಸಂಪರ್ಕದಲ್ಲಿದ್ದಾರೆ. ಜಗನ್ನಾಥ್, ಸಿಂಧನೂರಿನ ಈ ದೃಶ್ಯ ನಾವು ನೋಡ್ತಾ ಇದ್ದೀವಿ. ಏಕಾಏಕಿ ನಾಯಿ ದಾಳಿ ನಡೆಸುತ್ತೆ, ತಾಯಿ ಮತ್ತು ಮಗ ಇಬ್ಬರಿಗೂ ಕೂಡ ನಾಯಿ ಅಟ್ಯಾಕ್ ಮಾಡಿದೆ. ಈ ನಾಯಿ ಆ ಭಾಗದಲ್ಲಿ ಬೇರೆಯವ್ರಿಗೂ ಕೂಡ ಕಚ್ಚದಂತಹ ಎಕ್ಸಾಂಪಲ್ಗಳು ಇದೆಯಾ? ಈ ರೀತಿ ಆಗಿತ್ತಾ ಅಥವಾ ಇದೇ ಫಸ್ಟ್ ಟೈಮ್? ಏನಾಯ್ತಂತೆ?
ಶ್ವೇತಾ, ರಾಯಚೂರು ಜಿಲ್ಲೆ ಸಿನ್ನೂರ್ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಖಾಸಗಿ ಆಸ್ಪತ್ರೆಗೆ ತಾಯಿ ಮಗಳು ಮಗ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಗೆ ಹೋಗಿ ಮರಳುವಾಗ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳ್ಬೋದು. ಸಿಂಧನೂರ್ ಪಟ್ಟಣದಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಕಾಟ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಬೀದಿ ನಾಯಿಗಳು ಏಕಾಏಕಿ ಜನರ ಮೇಲೆ ಎಗರಿ ಆ ಕಚ್ಚೋದು ಮತ್ತೆ ಅವರನ್ನ ತೊಂದರೆ ಕೊಡೋದು ಪದೇ ಪದೇ ಆಗ್ತಾ ಇದ್ವು. ಹಲವು ಬಾರಿ ಸ್ಥಳೀಯರು ಕೂಡ ದೂರುಗಳನ್ನ ನೀಡಿದ್ದಾರೆ. ಬೀದಿ ನಾಯಿಗಳ ಗಳನ್ನ ಕಡಿವಾಣ ಹಾಕ್ಬೇಕು, ಬೀದಿ ನಾಯಿಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ಬೇಕು ಅಂತ ಹೇಳಿದ್ರು ಕೂಡ ಆ ಅಲ್ಲಿರ್ತಕ್ಕಂಥ ನಗರಸಭೆಗೆ ವೈಫಲ್ಯದಿಂದಲೇ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳ್ಬೋದು. ಆಸ್ಪತ್ರೆಯಿಂದ ಹೊರಗೆ ಬಂದಂತ ಪ್ರೀತಮ್ ಬೈಕ್ ಹತ್ರ ಹೋಗ್ಬೇಕಂತಾನೆ ಅಷ್ಟರಲ್ಲೇ ಎರಡು ನಾಯಿಗಳು ಒಟ್ಟೊಟ್ಟಿಗೆ ಬರ್ತವೆ. ಒಂದು ನಾಯಿ ಏಕಾಏಕಿಯಾಗಿ ಪ್ರೀತಮ್ ಕಾಲನ್ನ ಹಿಡ್ಕೊಳ್ಳುತ್ತೆ. ಆತ ಕೂಗಾಡೋದು ಚೀರಾಡೋದನ್ನ ನೋಡಿದಂತ ತಾಯಿ ಗಂಗಮ್ಮ ಕೂಡ ಮಗನನ್ನ ರಕ್ಷಣೆ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆದ್ರೂ ಕೂಡ ಆ ನಾಯಿ ಮಗನನ್ನ ಬಿಟ್ಟು ಮತ್ತೆ ತಾಯಿ ಮೈಗೆ ಕಚ್ಚೋದಕ್ಕೆ ಶುರು ಮಾಡ್ತದೆ. ಹಾಗಾಗಿ ಆ ಸ್ಥಳೀಯರು ಕೂಡಲೇ ತಾಯಿ ಮಗನನ್ನ ರಕ್ಷಣೆ ಮಾಡಿ ತಾಲೂಕಾ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಸದ್ಯ ಚಿಕಿತ್ಸೆ ನೀಡ್ತಾ ಇದ್ದಾರೆ. ಹಾಗಾಗಿ ಒಟ್ಟಲ್ಲಿ ಹೇಳ್ಬೇಕಾದ್ರೆ ಸ್ಥಳೀಯರು ಈ ಒಂದು ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಬೀದಿ ನಾಯಿಗಳು ಪದೇ ಪದೇ ಚಿಕ್ಕ ಚಿಕ್ಕ ಮಕ್ಕಳನ್ನ ಕಡಿಯುವುದು, ಚಿಕ್ಕ ಚಿಕ್ಕ ಮಕ್ಕಳಿಗೆ ತೊಂದರೆ ಕೊಡೋದು ಪದೇ ಪದೇ ಸಿಂಧನೂರು ಪಟ್ಟಣದಲ್ಲಿ ನಡೀತಾ ಇದ್ದಾವೆ. ಆದ್ರೆ ಅದಕ್ಕೆ ನಿರ್ದಿಷ್ಟವಾದಂತ ಯಾವುದೇ ವಿಡಿಯೋಗಳು ಮತ್ತೆ ಇನ್ನಿತರ ದೃಶ್ಯಾವಳಿಗಳು ನಮಗೆ ದೊರೆತಿರ್ಲಿಲ್ಲ. ಆದ್ರೆ ಇಲ್ಲಿ ಪ್ರತಿಯೊಂದು ದೃಶ್ಯವೂ ಕೂಡ ಸಿಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಹಾಗಾಗಿ ಈ ಒಂದು ಘಟನೆ ಭಯಾನಕ ಅನ್ಸುವಂತ ರೀತಿಯಲ್ಲಿದೆ ಶ್ವೇತಾ.
ಓಕೆ, ಇದ್ರ ಬಗ್ಗೆ ಏನಾದ್ರೂ ಕ್ರಮ ತೆಗೆದುಕೊಂಡಿದ್ದಾರಾ ಹಾಗಾದ್ರೆ ಅಲ್ಲಿನ ಆಡಳಿತ ಅಂತ? ಯಾಕಂದ್ರೆ ಇಂಥ ಘಟನೆಗಳು ಪದೇ ಪದೇ ಆಗ್ತಾ ಇದೆ, ನಾವು ನೋಡ್ತಿದ್ದೀವಿ. ಬೀದಿ ನಾಯಿ ಆ ಹಾವಳಿ ಬಗ್ಗೆ ದಾಳಿ ನಡೆಸ್ತಾ ಇರೋದ್ರ ಬಗ್ಗೆ, ಮಕ್ಕಳು ದೊಡ್ಡವರು ಅಂತ ಅನ್ನದೇ ದಾಳಿ ನಡೆಸ್ತಾ ಇರೋದ್ರ ಬಗ್ಗೆ ಈಗ ಆಯಾ ಜಿಲ್ಲಾಡಳಿತ ಅದ್ರ ಬಗ್ಗೆ ಕ್ರಮ ತಗೋಬೇಕು, ಯಾವ್ದಾದ್ರು ಒಂದು ಕಟ್ಟುನಿಟ್ಟಿನ ಸ್ಟೆಪ್ ತಗೋಬೇಕಾಗುತ್ತೆ.
ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಶ್ವೇತಾ. ಮೇಲ್ನೋಟಕ್ಕೆ ಆಸ್ಪತ್ರೆಗೆ ದಾಖಲಾಗಿ ಈಗ ತಾಯಿ ಮಗಳು ಚಿಕಿತ್ಸೆ ಪಡೆದು ಮನೆಗೆ ಬಂದಿದ್ದಾರೆ. ಆದ್ರೆ ತಾಯಿ ಮಗ ಚಿಕಿತ್ಸೆ ಪಡೆದು ಈ ಘಟನೆ ಬಗ್ಗೆ ನಗರಸಭೆ ಗಮನಕ್ಕೂ ಕೂಡ ತಂದಿದ್ದಾರೆ. ಆದ್ರೆ ನಗರಸಭೆ ಮಾತ್ರ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ್ರೆ ಬೀದಿ ನಾಯಿಗಳ ಕಡಿವಾಣ ಹಾಕ್ಬೇಕು ಅನ್ನುವಂತ ಕೂಗು ಮಾತ್ರ ಸ್ಥಳೀಯರಿಂದ ಕೇಳಿ ಬರ್ತಾ ಇದೆ Shweta.
Yes, thank you Jagannath ನಿಮ್ಮೆಲ್ಲ ಡೀಟೇಲ್ಸ್ಗೆ. ಸಿಂಧನೂರು, ರಾಯಚೂರಿನ ಸಿಂಧನೂರಲ್ಲಿ ಬೀದಿ ನಾಯಿ ನಡೆಸಿರುವಂತಹ ದಾಳಿ, ಆ ಭಾಗದಲ್ಲಿ ಬೀದಿ ನಾಯಿ ದಾಳಿ ಮಾಡ್ತಾ ಇರುವಂತಹ ಪ್ರಕರಣಗಳು ಆಗಾಗ ಕೇಳಿ ಬರ್ತಲೇ ಇದೆ. ಆದ್ರೆ ಈ ದಾಳಿಯ ವಿಡಿಯೋ ಕೂಡ ಈಗ ಸಿಕ್ಕಿದೆ. ಇದಾದ ನಂತರ ಆದ್ರೂ ಅಲ್ಲಿ ಕ್ರಮ ತೆಗೆದುಕೊಳ್ತಾರಾ ನೋಡಬೇಕು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿ ಅಟ್ಯಾಕ್ ಮಾಡ್ತಾ ಇರುವಂತಹ ದೃಶ್ಯ ಘಟನೆಗಳು ಬಹಳಷ್ಟು ನಡೀತಾ ಇದೆ. ಇದರ ಬಗ್ಗೆ ಒಂದು ಸ್ಟ್ರಿಕ್ಟ್ ಆದಂತಹ ಆಕ್ಷನ್ ತಗೋಬೇಕಾಗತ್ತೆ. ರಸ್ತೆಯಲ್ಲಿ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ದಾಗ್ಲೂ ನಾಯಿಗಳು ಈ ತರ ಅಟ್ಯಾಕ್ ಮಾಡತ್ತೆ ಅಂದ್ರೆ ಎಂಥವ್ರು ಕೂಡ ರಸ್ತೆ ಕಾಲಿಡೋದಕ್ಕೆ ಹೆದರಬೇಕು, ಹಾಗಾಗತ್ತೆ. ತಾಯಿ ಮತ್ತು ಮಗ ಇಬ್ಬರಿಗೂ ನಾಯಿ ಕಚ್ಚಿದೆ. ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ಇಬ್ಬರಿಗೂ ಚಿಕಿತ್ಸೆ ನೀಡಲಾಗಿದೆ. ಅದೃಷ್ಟವಶಾತ್ ಯಾವುದೇ ದುರಂತ ಆಗಿಲ್ಲ. ನಾಯಿ ಕಚ್ಚಿದೆ, ಟ್ರೀಟ್ಮೆಂಟ್ ಪಡ್ಕೊಂಡು ಮನೆಗೆ ವಾಪಸ್ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.